Friends, welcome back to my YouTube channel. ಇದು Rashmi's vlogs. ಇವತ್ತು ನಾವು ಸಿಗಂದೂರಿಗೆ ಹೋಗ್ತಾ ಇದ್ದೀವಿ ನಮ್ಮ Family ಸಮೇತ. ಬನ್ನಿ, ಅಲ್ಲಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮಾಡು. ಹಾಂ, ಹ್ಞೂ, ಸೆಂಟ್ರು ಸೆಂಟ್ರು ಸೆಂಟ್ರು.
ನೀ ಸೆಂಟ್ರ್ ಕೂತ್ಂತೀಯಾ? ಹಾಂ, ಓಕೆ.
ನೀರು ಹಾಕೊಂಡು ಬಂದ್ಬಿಡಕ್ಕೆ ಕಣೆ. ಮತ್ತೆ
ಅಲ್ಲ, ನಂದು ಪರ್ಸೆಲ್ಲ.
ಏ ಕಾಣ್ತಿ ಕಿಂಟಿ ಅವನಿಗೆ ಅವನಿಗೆ ಟೊಪ್ಪಿ ಗಿಪ್ಪಿ ಹಾಂ, ಹೇ, ನಾವು ಸಿಗಂದೂರು ಸುಗಂಧರು ಚೌಡೇಶ್ವರಮ್ಮನವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ Family ಸಮೇತರಾಗಿ.
ಅಪ್ಪೋ. ಹ್ಞೂ, ಅಷ್ಟೇ. ಅಯ್ಯೋ ಚೆನ್ನಾಗಿದೆ ಅದು, ಯಾರ್ದೋ ಹೊಸದು ಗಾಡಿ ಅದು. ಏನು ಮಾಡಬೇಡ್ರಿ, ನೀ ಈ ಕಡೆ ಬಾ ಫಸ್ಟು. ಹಾಯ್ ಮಾಡ್ರಿ ಇಬ್ರು. ಪಾಪ ಹಾಯ್. ಎಲ್ಲೋಗ್ತಿದ್ಯಾ ಹೇಳೋ? ಗಾಡಿಯಲ್ಲಿ ಹೋಗ್ತಿದ್ದೀಯ? ಎಲ್ಲಿಗೆ ಹೋಗ್ತಿದ್ದೀಯಾ? ಸಿಗಂದೂರು ದೇವಸ್ಥಾನಕ್ಕೇನು?
ಸಿಗಂದೂರು ದೇವಸ್ಥಾನ.
ಎಲ್ಲ ಮೈಸೂರು ಪಾಕ್ ಹೋಗ್ತಿದ್ದೀಯಾ?
ಮೈಸೂರು ಪಾಕಿ ಹೋಗ್ತಾ ಇದ್ದೆ.
ಎಲ್ಲೋಗ್ತಿದ್ಯ ಹೇಳು? ದೇಶಕ್ಕೆ? ದೇಶ ಬಿಟ್ಟು ದೇಶಕ್ಕೆ ಹೋಗ್ತಿದ್ಯಾ ಏನು?
ಇರ್ಲಿ ಬಿಡು.
ಗಾಡಿ ಹತ್ರ ಹೋಗ್ಬಿಟ್ರೆ ಸುಮ್ಮನಿರ್ಬೇಕು.
ಹಾ.
ಹತ್ರ ಬಾ, ನನ್ ನೋಡು. ಏ ಮುಖ ಎತ್ಬೇಕು ಮಮ್ಮ ನೀನು.
ದೀಪಾವಳಿ ಅದು.
ಹಂಗಲ್ಲ, ಒಂಚೂರು ಮೇಲ್ ಮಾಡ್ಕೊ.
ಸಮುದ್ರ
ಈ ಕಡೆ ಇಲ್ಲಿ ಬಾ ಅಮ್ಮ, ಈ ಕಡೆ ಈ ಕಡೆ ಬಾ, ಗೇಟ್ ಹತ್ರ ಬಾ. ಈ ಕಡೆ ತಿರ್ಗೋ, ಇಲ್ಲಿ ಬಾ ಮಮ್ಮ.
ಬುಜ್ಜು ಬುಜ್ಜು ಬಾಯಿ. ಅಲ್ಲಿ ಹೋಗಿ ಬಂದ್ಬಿಡೋಣ.
ವ್ಯೂ ಚೆನ್ನಾಗಿದೆ.
ಹೋಗಿ ಬಂದ್ಬಿಡೋಣ.
ಲಾಂಚ್ ಎಲ್ಲಿದೆ, ಹೋಗಿದ್ಯಾ?
ಲಾಂಚ್ ಇಲ್ಲ ಈಗ.
ಲಾಂಚ್ ಇಲ್ಲ.
ಲಾಂಚ್ ಇಲ್ದಕ್ಕೋಸ್ಕರ ಇದು ಈಗ.
ಮಧ್ಯಾಹ್ನ
ಅಮ್ಮಿ ಅಲ್ಲಿಡೆ ಬಿಡ, ಇಲ್ಲೆಡೆ ಫಸ್ಟ್.
ಅಲ್ಲೇ.
ಚಳಿ ಇದೆ, ತೆಗಿಬೇಡ.
ರಶ್ಮಿ
ಅದಕ್ಕೆ ಇಲ್ಲಿ.
ಒಳ್ಳೆ ಪಪ್ಪ ಸೂಸು ಮಾಡ್ತೇವೆ, ತೆಗೆದು ಬಿಟ್ಟಿಯ ಮತ್ತೆ.
ಓ
ಮದುವೆ ಆಗಿ ಹೆಂಗಿದೆ ನೋಡ್ರಿ ಅಂತೆ.
ಹಾ ಅಣ್ಣ.
ಮದುವೆ ಆಗಿ ಹದಿನಾರು ವರ್ಷ ಆಯ್ತು ಅಷ್ಟೇ ಕಣೆ. ಅವಳಿಗೆ ನಲವತ್ತು ವರ್ಷ ಮದುವೆ ಆಗಿ ಹೆಂಗ್ ತಕ್ಕಂತೆ.
ಆ ಏ ಈ ಕಡೆ ತಿರುಗ್ರಿ.
ಏ ಇಲ್ಲ, ಈ ಕಡೆ ತಿರ್ಗ್ರೆ.
ಓ ಏ ಪಾಪರೆಲ್ಲ ಸೈಡ್ ಬರ್ರಿ, ಸೈಡ್ ಬರ್ರಿ. ಪಾಪ ಇಲ್ಲಿ.
ಕಾರ್ ಮುಂದೆ ತೆಗಿ, ಕಾರ್ ಮುಂದೆ ತೆಗಿ, ಕಾರ್ ಮುಂದೆ ತೆಗಿ.
ಆ ಅಲ್ಲಿಂದ ಬಾ. ಹೌದು.
ಏ ಬರ್ರಿ ಅಮ್ಮ, ಬಿಡು ಇಲ್ಲಿ ಬರ್ರಿ.
ನೋಡ್ತಿ ಮೀನು
ಆ ಕಡೆ ಹೋಗಂಗಿಲ್ಲ.
ಆ
ಚಿಟ್ಟೆದು ಅಮ್ಮ ಅಲ್ಲೋಡು, ಚಿಟ್ಟೆ ಫೋಟೋ
ಎಲ್ಲದಕ್ಕೆ
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಆ ಕಡೆ ಹೋಗಿಲ್ಲ,
ಇಲ್ಲೋಡು ಅಮ್ಮ, ಅಲ್ಲೋಡು.
ಸೈಡಾಗ ಸೈಡಾಗ ಸೈಡಾಗಮ್ಮ.
ಗಾಡಿ ಬರುತ್ತೆ.
ತಿಂಗುಡು ಮಾಮಿ, ಅಲ್ಲೋಡಿ.
ಅಮ್ಮ ಎಲ್ಲೋಗಿದ್ದೀರಾ?
ಏಯ್ ಏಯ್ ಇಲ್ಲಿ ಬಾ, ಹತ್ರ ಬಾ.
ಚಳಿ ಆಯ್ತು. ಅದಕ್ಕೆ ನಾನು ಹಾಸಿ
ಹ್ಮ್ ಹಿಡಿ, ಹುಷಾರಾ.
ಏನ್ ಚಳಿ ಆಗ್ತದೆ. ನಾನು ಗುಂಡ
ಕಟ್ ಮಾಡೋದಿದ್ರೆ ಇಲ್ಲ ಕಟ್ ಮಾಡು.
ನಾವೆಲ್ಲ ಎಷ್ಟು ನೋಡಿಲ್ಲ ನಾವು.
ಚಳಿ ಆಗ್ತಾನೆ ಇಲ್ಲ ನನಗೆ.
ರಿಮೋಟ್. ಹ್ಮ್
ಯಾರು ಪ್ಯಾಂಟ್ ಎಲ್ಲ
ಆ ಚೆನ್ನಾಗಿ ಕಾಣುತ್ತಲ್ಲ.
ಬೈಕಲ್ಲಿ ಬನ್ನಿ ಚಳಿ ಚಳಿ
ಪಪ್ಪ ಅಮ್ಮ ಎತ್ಲಾಗ ಹೋದ್ರು. ಇಲ್ಲಿ ಬರ್ರಿ, ಆ ಕಡೆ ಅಲ್ಲಿ ಬರ್ರಿ. ಪಪ್ಪ ಎಲ್ಲಿಲ್ಲ ಇದು ನಡುಕ್ತಿರೋದ್ ನೋಡೋದು.
ಬರ್ರಿ,
ಅವ್ರ ಮುಂದೆ ಹಿಂಗ್ ತೆಗಿ ಈಗ ಅಣ್ಣ, ಹಿಂಗ್ ತೆಗಿ.
ಹುಡುಗರಿಗೆಲ್ಲ ಹಿಡ್ಕ.
ನಾ ಕಾರ್ ಮೇಲೆ ಕುತ್ಕೊಂತೀನಿ ಮಾಮ, ನಾ ಕಾರ್ ಮೇಲೆ ಕುತ್ಕೊಂತೀನಿ.
ವಾ ಹಾ ಹೌದು ಹೌದು
ಪಪ್ಪ ಪಪ್ಪ ಪಪ್ಪ
ಫೋಟೋ ತೆಗೀರಿ ಬರ್ರಿ, ಬಂದಿದ್ದು ಗುರ್ತೇ ಇರುತ್ತೆ.
ಹೌದೌದು.
ಫೋಣ.
ಪಪ್ಪ ಬರ್ರಿ, ಪಪ್ಪ
ಏ ಹುಡುಗರು ಹಿಡ್ಕ. ಏ ಸುಮ್ಮನೆ
ಸೈಡ್ ಬರ್ರಿ ಅಣ್ಣ, ನೀವು ಬರ್ರಿ. ಅಕ್ಕ ಮತ್ತೆ ಅವಳು ಬರ್ಲಿಲ್ಲ ಪರವಾಗಿಲ್ಲ, ನೀವು ಬರ್ರಿ, ನೀವು ಬರ್ರಿ. ಅಷ್ಟೇ ಅಷ್ಟೇ ಪ್ಲೀಸ್.
ಹಾರೋಗ್ಬಿಟ್ಟದು. ಏ ಹುಡುಗರು ಹಿಡ್ಕ. ನಮ್ಮೂರು ಸಿಗಂದೂರು, ನಮ್ಮೂರು ಸಿಗಂದೂರು.
ಅಣ್ಣ ಅಣ್ಣ ಸೈಡ್ ಬಾ ನೀನು.
ಹಾರೋಗ್ಬಿಟ್ಟದು. ಓಯ್ ಮಳೆ ಬಂತು.
ಮಳೆ ಬರ್ತೈತಾ? ಎಲ್ಲ ಗುಡ್ಸಿರಿ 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 ಗುಡ್ಸಿರಿ.
ಇಲ್ಲ ಫೋನ್.
ಶೇಕಪ್ತಿಲ್ಲ, ಟ್ರೈಪಾಡ್ ಹಾಳಾಗ್ತಿದ್ರೆ ಸಾಕಷ್ಟೇ, ಫುಲ್ ಶೇಕ್ ಅಷ್ಟೇ ಪೀಸ್. ಹೇಳಿ ಹೇಳಿ, ಸಿಗಂದೂರ್ ಬಂದಿದ್ದೀವಿ, ಅಷ್ಟೇ ಪೀಸ್. ರಫೀಣ ಅವನೇ ನೋಡ್ತಾ ಇದ್ದಾನೆ ಹಂಗೆ. ಸಖತ್ ಅನಿಸ್ತಿದೆ ಮಾತ್ರ. ಅಣ್ಣ ಇನ್ನೊಂದ್ಸತಿ ಹೇಳ್ರಿ.
ಫೋಟೋ ತೆಗಿ. ಫೋಟೋ ತಕೊಳ್ಳಿ.
ಅಕ್ಕ ಅಮ್ಮಿ ಕಡೆ ತಿರ್ಗಾ ಎಲ್ಲ ಶೇಕಬ್ದಿಲ್ಲ, ಎಲ್ಲ ನಡಕ್ತಿದ್ದಾರೆ ಅಂತ. ಪಾಪ ಹಾಯ್ ಮಾಡ್ರಿ, ನೀವೇ ಸರಿಯಾಗಿ ಬಿದ್ದಿಲ್ಲ.
ಅಮ್ಮ ಟಾಟಾ ಮಾಡು,
ಹಾ ರಫೀಣ, ಹಾ
ಟಾಟಾ ಮಾಡು ಮಾಮಿಗೆ.
ಹುಷಾರ ಪಾಪ.
ಬಾಯ್.
ಹಂಗೇರ ಹಂಗೇರ ಹಂಗೇರ, ಫುಲ್ ಬರ್ಲಿ ಫುಲ್ ಬರ್ಲಿ. ಆ ಬೆಂಕಿ ವ್ಯೂಸ್ ಇದೆ.
ಸಂಜೆ ಹೋಗಿರೋದು. ಯಪ್ಪ, ಅವತ್ತು ಚಳಿ ಅಂದರೆ ಅಷ್ಟು ಚಳಿ ಇತ್ತು. ಹಾಗೆಯೇ ಅಲ್ಲಿ ಫೋಟೋಸ್ ಎಲ್ಲ ತೆಗಿಯೋ ಟೈಮಲ್ಲಿ ಒಂದು ಮಳೆ ಬಂದ್ಬಿಡ್ತು ಸರಿಯಾಗೇನೆ. ಮತ್ತು ಹಾಗೆ ಎಷ್ಟು ಮಂಜು ಬೀಳ್ತಿತ್ತು ಗೊತ್ತಾ.
ಅಯ್ಯೋ ದೇವ್ರೆ.
ತೆಗೆದು ಎಡಿಟ್ ಮಾಡ್ಬೋತಲ್ಲ.
<laughs>
ಯಾವ ನಗರ.
ಹೊಸ.
ಸ್ಲಿಪ್ಪರ್ ಎಲ್ಲ ಇಲ್ಲೇ ಬಿಡಿ. ಇಲ್ಲೇ ಇದೆಯಲ್ಲ ದೇವಸ್ಥಾನ.
ದೇವಸ್ಥಾನ ಹತ್ರ ಬಂದಿದ್ದೇವೆ ಇವಾಗ. ಸಾಕಾಗಿ ಜನ ಇದ್ದಾರೆ. ಹ್ಞೂ
ಗಾಡಿಲೇ ಬಿಟ್ಟು ಬರ್ಬೇಕಿತ್ತು.
ನೀವು ಬಿಟ್ರಾ? ಹೌದಾ? ಅವ್ರಿಲ್ಲಲ್ಲ.
ದೇವಸ್ಥಾನ ಕಡಿಯಲ್ಲಿ.
ಮಟ್ಲಿಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು ಸಿಗಂದೂರು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಭಾರಿ ಕ್ಯೂ ಇದೆ, ಭಾರಿ ಜನ ಅಂದರೆ ಅಷ್ಟು ಜನ ಇದ್ದಾರೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಬನ್ನಿ ನೋಡೋಣ ಎಷ್ಟೊತ್ತಾಗತ್ತೆ ಅಂತ ಹೇಳ್ಬಿಟ್ಟು.
ಸೈಡ್ ಇಟ್ಕೊಂಡ್ರೆ ಆಯ್ತು.
ಬನ್ನಿ ಒಳಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲೊಂದು ಬೋರ್ಡಿಗೆ ಒಂದು ಕರೆಕ್ಟಾಗಿ ಲೈಟ್ ಹಾಕಿದರೆ ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು. ಶ್ರೀ ಚೌಡೇಶ್ವರಿ ದೇವಾಲಯ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಕ್ಷೇತ್ರ ಸಿಗಂದೂರು ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಅದರಲ್ಲಿ ಕರೆಕ್ಟಾಗಿ ಕಾಣ್ತಾ ಇಲ್ಲ, ಲೈಟ್ ಇಲ್ಲಲ್ಲ. ಬೋರ್ಡಿಗೆ ಒಂದು ಲೈಟ್ ಹಾಕಿದ್ರೆ ಕರೆಕ್ಟಾಗಿ ಕಂಡಿರೋದು. ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಕರೆಕ್ಟಾಗಿ ಬೋರ್ಡ್ ಕಾಣುತ್ತೆ, ಅಲ್ಲಿ ಹಿಡಿತೀನಿ ನಾನು ಇವಾಗ.
ಅಲ್ಲ, ಮಾಡಿದಾರೆ ನಾವು ಬರ್ಲೇ ಇಲ್ಲ. ಮುಹೂರ್ತ ಹಿಡಿದು ಎಲ್ಲ ಬರ್ತಾರಲ್ಲ, ಹಂಗಾಗಿ ದೊಡ್ಡದಾಗಿ ಮಾಡಿದ್ದಾರೆ. ಫಸ್ಟಿಗೆಂತ ಇರ್ಲಿಲ್ಲ ಅಂತೆ, ಕಾಡು ಕಾಡು ಮಧ್ಯದಲ್ಲಿ ಒಂದು ದೇವಸ್ಥಾನ ಅಷ್ಟೇ.
ನಾವು ಬಂದಾಗ
ಅದೇ ಹೇಳೋರು ಜಬರಣ್ಣ, ಅಲ್ಲಿ ಯಾರು ಹೋಗಂಗಿಲ್ಲ, ಅಷ್ಟು ಕಾಡದು, ಕಾಣಿಕೆ ಕಳಿಸ್ಬೇಕು ಅಂತ. ಈಗೆಲ್ಲ ಜನ ಬರ್ತಾರ, ಊರಾಗಿದೆ.
ಅದೆಲ್ಲ
ಅದೇ ಅಲ್ಲೇ ಮಕ್ಕಳು
ಆಮೇಲೆ ಇದು ಮಾಡಕ್ ಹೋಗ್ಬೇಡ, ಬೈಸ್ಕೊಂಡೆ ಆಮೇಲೆ.
ಹೌದು ಮರೆಯ, ಫೋನಲ್ಲೋ ಇಲ್ಲ ಅಲ್ಲಿ. ಇಷ್ಟೇ ನಾನು ವಿಡಿಯೋ ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ, ಸಾಧ್ಯವಾದರೆ ನಾನು ತೆಗ್ದು ನಾನು ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ ನೋಡುವ ಸಾಧ್ಯ ಆದರೆ.
ಒಂದು ಸಣ್ಣ ಕರು, ಸಣ್ಣ ಕರು.
ವಿಡಿಯೋ ತೆಗಿಯಂಗಿಲ್ಲ, ಆದರೂ ವಿಡಿಯೋ ತೆಗಿತಾ ಇದ್ದೀನಿ ಕಷ್ಟಪಟ್ಟು. ಕ್ಯೂ ನೋಡಿ ಎಷ್ಟಿದೆ.
ಕ್ಯೂ ನೋಡಿ ಹೇಗಿದೆ. ಮೇಲಿಂದ ಇಳಿತಿದ್ದಾರೆ ನೋಡ್ರಿ, ಎಷ್ಟು ಜನ ಇದ್ದಾರೆ. ಎಷ್ಟು ಕ್ಯೂ ಅಂದರೆ ಆಮೇಲೆ ತೆಗಿಯೋಕ್ಕಾದ್ರೆ ತೆಗೆದು ತೋರಿಸ್ತೀನಿ. ಸದ್ಯಕ್ಕೆ ಇಷ್ಟೇ ತೆಗಿಯೋಕ್ಕಾಗೋದು. ಸಾಕಾಯಿತು, ಅಪ್ ಹತ್ತುತ್ತಾ ಇದ್ದೀವಿ. ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಕರ್ಗೋಯ್ತಿಲ್ಲೇ. ಅಲ್ಲಂತೂ ದೇವ್ರ ಮುಖ ತೋರಿಸಿಲ್ಲ, ಯಾಕೋ ತೋರಿಸಲ್ಲ ಅಂತ ಹೇಳ್ಬಿಟ್ಟು ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಕ್ಕೆ ಇಲ್ಲಾದರೂ ತಾಯಿ ಮುಖ ಕಾಣಿಸ್ತು. ಹೊರಟಿದ್ದೀವಿ ಇವಾಗ. ಈ ಹತ್ತದೇ ಒಂದು ಇರಲಿ, ದೇವಸ್ಥಾನಕ್ಕೆ ಬಂದಿರೋದಲ್ಲ. ಆ ಹೌದು,
ಮಾಡಂಗಿಲ್ಲ, ಮೊದಲು ಒಳಗೆ ಹೋಗಂಗಿಲ್ಲ ಅಂತ ಬಂದಿದ್ವಿ. ಇದು ಇದು ಬೆಳಗ್ಗೆ ಐದು ಗಂಟೆಯಿಂದ.
ಇದು ಭೂತಪ್ಪ, ಏನು ಕಾಣಲ್ಲ. ಮೇಲ್ ತನಕ ಹೋಗಬೇಕು. ನಾವೀಗ ಹೊರಟಿದ್ವಿ, ಟೈಮ್ ಆಗಿದೆ. ಅದಕ್ಕೆ ಒಂದಿಷ್ಟೇ ತೋರಿಸ್ತೀನಿ. ಮೇಲ್ ತನಕ ಮತ್ತೆ ಹತ್ತಬೇಕು. ಅಂತೂ ಇಂತೂ ಕಾರ್ ಹತ್ರ ಬಂದ್ವಿ.
ಆ ಕಡೆ ಬಿದ್ದೋಗ್ಬೇಕು.
ಆಯ್ತುಂಡ.
ಹ್ಮ್
ಹಾಂ, ಬಂತು.
ಅದೇ ಹೊಳೆನಾ?
ಹ್ಮ್
ಕೆರೆ.
ಸಿಗಂದೂರು ಸೇತುವೆ,
ಕೆರೆ ಕೆರೆ ಅದು.
ಕೆರೆ ಅದು.
ಚರಂಡಿ ಅಪ್ಪು,
ಸಿಗಂದೂರು ಸೇತುವೆ
ಹದಿನೇಳು ಹದಿನೇಳು ಕೆರೆ ಸೇರಿದೆ ಒಟ್ಟಿಗೆ.
ಚರಂಡಿ ಚರಂಡಿ ಹದಿನೇಳು ಕೆರೆ ಸೇರೆ.
ಚಿರಂಡಿ ಎಲ್ಲ ಹೊಳೆ.
ದಾಟಿ ಹೋಗುತ್ತಿದ್ದೇವೆ ಸಾಗರದಲ್ಲಿ.
ಹೇಳಿ, ಜೋರಾಗಿ ಹೇಳು.
ಮತ್ತೆ
ನಲವತ್ತು ಕಿಲೋ.
ಬಸ್ ಬಂದ ಬೆಂಗಳೂರಿಂದ.
ಹೇಳ್ರಿ ಅಣ್ಣ, ಅಲ್ಲಿ ಏನಾರ
ಅದೇ ಒಂದು ಲೈಟ್ ಇತ್ತು ತುಂಬಾ.
ಅಣ್ಣ ಮಾತಾಡ್ರಿ.
ಹಾ.
ಸಿಗಂದೂರು ದೇವಿಯ ಚೌಡೇಶ್ವರಿ ಅಮ್ಮನವರ ದರ್ಶನ
ಪ್ರಕೃತಿಯ ಮಡಿಲಲ್ಲಿ ತಲೆದೂಗಿ ನಿಂತಿರುವ ಸಿಗಂದೂರು ಸೇತುವೆ.
ಹ್ಮ್ ಓಹೋ ಹ್ಮ್
ಹೊಸದಾಗಿ ನಿರ್ಮಾಣಗೊಂಡಿರುವ ಈ ಸೇತುವೆಯ ವೆಚ್ಚ
ಚೌಡೇಶ್ವರಿ.
ಹ್ಮ್ ಈ ಕಡೆ ಒಂಚೂರು ಓಪನ್ ಮಾಡು ಕೈ
ಎಪ್ಪತ್ತೆರಡು ಲಕ್ಷ ಕೋಟಿ.
ಎಪ್ಪತ್ತೆಂಟು ಸಾವಿರ ಕೋಟಿ ಸಾವಿರ.
ಕೊಟ್ಟಿ ಎಲ್ಲಿ?
ಎಪ್ಪತ್ತೆಂಟು ಸಾವಿರ ಕೋಟಿ. ಒಮ್ಮೆ ನೋಡಲು ಬನ್ನಿ.
ಏನು ಹಶು ಆಗ್ತೈತಾ?
ಹ್ಮ್
ಅಲ್ಲಿ ಮೀನು ತಿನ್ಬೋದಲ್ಲ.
ಸಿಗಂದೂರ ಸೇತುವೆ, ಹೊಸ ಸೇತುವೆ.
ಹ್ಮ್
ಎಂತಕ್ಕೆ ಇಷ್ಟು ಜಾಸ್ತಿ ಹೇಳ್ಕೊಂಡಿನಿ ನಾವೇನು ಬೇರೆ ಬೀಜ ಆಗಿದ್ವಿ.
ಅಲ್ಲ ಅಲ್ಲ, ಅಲ್ಲಿ
ನಿನ್ ಮಗ
ಏ ನನಗೆ ನೋಡಿಯಲ್ಲ ಮತ್ತೆ. ಹಾ ಹಾ ಹೌದೌದು, ಆ ಕಡೆ ನೋಡು, ಹಿಂಗ್ ಬರುತ್ತೆ, ನಿನ್ಕಿಂತ ಜಾಸ್ತಿ ಹಿಂಗ್ ಬರುತ್ತೆ.
ಮತ್ತೆ ಇದ್ದರಿಗೆಲ್ಲ.
ನೋಡಿ.
ಸಿಗಂದೂರಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಊಟಕ್ಕೆ ನಾವು ಬಂದ್ವಿ. ನಂಗ್ಬಿಡೆ ನಂಗ್ಬಿಡೆ ನಂಗ್ಬಿಡ. ಊಟ ಮುಗಿಸ್ಕೊಂಡು ಬಂದು, ಸಾರಿ, ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ಆರ್ಡ್ರ್ ಮಾಡಿದ್ದೀವಿ, ಇನ್ನೂ ಊಟ ಬಂದಿಲ್ಲ. ಅಮ್ಮ ಈ ಕಡೆ ನೋಡು. ಇಷ್ಟೇ, ಊಟ ಮಾಡಿ ಮತ್ತೆ ಸಿಗ್ತೀವಿ. ಬಾಯ್. ಊಟ ಎಲ್ಲ ಆಯ್ತು, ಇವಾಗ ಜ್ಯೂಸ್ ಕುಡಿತಾ ಇದ್ದೀವಿ ನಾವು. ಜ್ಯೂಸ್ ಕುಡ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇವಾಗ ಬಂದ್ವಿ ಫ್ರೆಂಡ್ಸ್. ಇವಾಗ ನಾವು ಎಷ್ಟೊತ್ತಿಗೆ ಅಂದರೆ ಇವಾಗ ಮನೆ ಬಿಟ್ಟಿದ್ದು ಫೋರ್ ಓ ಕ್ಲಾಕಿಗೆ. ಇವಾಗ ಬಂದುಬಿಟ್ಟು ಟೈಮ್ ಟ್ವೆಲ್ ತರ್ಟಿ ಆಗ್ತಾ ಬಂತು. ಹೊರಗಡೆನೇ ಊಟ ಮಾಡ್ಕೊಂಡ್ಬಿಟ್ಟು ಇವಾಗ ಬಂದ್ವಿ. ನನ್ನ ಮಕ್ಳಿಗೆ ಮಾಡಿ ಮೊಬೈಲ್ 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 ಈಗ ಮೊಬೈಲ್ ಅಷ್ಟು ನಿದ್ದೆ ಬಂದಿದೆ, ಆದರೂ ಮೊಬೈಲ್ ನೋಡ್ಕೊತ ಮಲಗ್ತೀನಿ ಅಂತ ಹೇಳ್ತಿದ್ದಾಳೆ. ಮೊಬೈಲ್ ಬೇಕಂತೆ, ತೊಗೊಂಡು ನಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತೀನಿ ವಿಡಿಯೋ ವಾಚ್ ಮಾಡ್ತಿದ್ರು, ವಿಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.